ನೂರ ಇಪ್ಪತ್ತೊಂದನೇ ಶಿವಸಪ್ತಾಹ ಶಿವಕಥಾ ಬೋಧಾಮೃತದ ಮೂಲಕ ಇವತ್ತು ಪ್ರಾರಂಭಗೊಂಡಿದೆ ಪ್ರತಿ ವರ್ಷ ಒಬ್ಬೊಬ್ಬರನ್ನು ಪ್ರವಚನಕಾರರನ್ನು ಕರೆಸಿ ದಿನ ಒಂದೊಂದು ವಿಷಯವನ್ನು ಅವ್ರು ಹೇಳ್ತಾ ಹೇಳ್ತಾ ಕಾರ್ಯಕ್ರಮ ನಡೆದುಕೊಂಡು ಬರ್ತಿತ್ತು ಕಳೆದ ವರ್ಷ ಹೊಟ್ಟಿಗೆಯಲ್ಲಿ ನಮ್ಮ ಜಿಂತೂರಿನ ಶ್ರೀಗಳವರು ಶಿವಕಥಾಮೃತ ಹೇಳೋದನ್ನು ನಾವು ಕೇಳಿದೀವಿ ಮಹಾರಾಷ್ಟ್ರದಲ್ಲಿ ಭಾಳ ಚೆನ್ನಾಗಿ ಅವರು ಶಿವಕಥೆಯನ್ನು ಹೇಳಲಿಕ್ಕೆ ಪ್ರಸಿದ್ಧಿಯನ್ನು ಪಡ್ಕೊಂಡಾರ ಕನ್ನಡದೊಳಗು ಇಷ್ಟು ಚೆನ್ನಾಗಿ ಹೇಳ್ತಾರ ಅಂತ ನಮ್ಗೆ ಗೊತ್ತಿರಲಿಲ್ಲ ಹೊಟ್ಟಿಗೆಯೊಳಗ ಮರಾಠಿ ಕನ್ನಡ ಎರಡೂ ಮಿಕ್ಸ್ ಮಾಡ್ಕೊಂಡು ಬಹಳ ಚೆನ್ನಾಗಿ ಹೇಳೋದನ್ನು ಸ್ವತಃ ಕೇಳಿದ ಮೇಲೆ ಈ ವರ್ಷ ನೀವು ಬರಬೇಕು ಅಂತ ಹೇಳಿ ಅಲ್ಲೇ ಆಮಂತ್ರಣ ಕೊಟ್ಟಿದ್ವಿ ಹೋದ ವರ್ಷ ಅವಾಗ ಕಳೆದ ಶಿವಸಪ್ತಾಹಕ್ಕೆ ಅವರೆಲ್ಲೋ ಬೇರೆ ಕಡೆ ಒಪ್ಕೊಂಡಿದ್ರು ಅವಾಗ ನಾವಂದ್ವಿ ಈ ಶಿವಸಪ್ತಾಹ ಬರೆದಿದ್ರು ಮುಂದಿನ ಶಿವಸಪ್ತಾಹಕ್ಕೆ ಈಗ ಆಮಂತ್ರಣ ಅಂತ ಹೇಳಿ ಎರಡು ವರ್ಷದ ಹಿಂದನ ಅವ್ರಿಗೆ ಈ ವರ್ಷದ ಶಿವ ಸಪ್ತಾಹದ ಬರಬೇಕು ಅನ್ನುವಂತಹ ಸೂಚನೆಯನ್ನು ನಾವು ಕೊಟ್ಟಿದ್ವಿ ಅವರದನ್ನು ನೋಟ್ ಮಾಡಿಕೊಂಡು ಸಮೀಪ ಬಂದಾಗ ಮತ್ತೆ ನಾವು ನೆನಪು ಮಾಡಿದ ಮೇಲೆ ಬಂದು ಬಹಳ ಅದ್ಭುತವಾಗಿ ಶಿವಕಥೆಯನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ ಅವ್ರ ಕಂಠ ಬಹಳ ಚೆನ್ನಾಗಿರಲ್ಲ ಆಮೇಲೆ ಅವ್ರ ಸಂಗೀತ ಬಹಳ ಚೆನ್ನಾಗಿರ್ ಅವರ ಜೊತೆಗಿರುವಂಥ ಸಂಗೀತಗಾರರು ಹೆಂಗಿದ್ರು ಕೂಡ ಅವರ ಕಂಠ ಮತ್ತು ಅವ್ರ ಸಂಗೀತ ಜಗ್ಕೊಂಡು ಹೋಗ್ತೈತಿ ಆ ತಾಕಂತ ಐತಿ ಬಹುತೇಕ ಅವರಲ್ಲಿರೋ ಆ ಕಂಠಶ್ರೀ ಮತ್ತು ಸಂಗೀತದ ಜ್ಞಾನ ಇವು ಎರಡೂ ಕೂಡ ಭಾಷೆಯನ್ನೂ ಕೂಡ ಮರೆಸಿ ತಮ್ಮೊಳಗೆ ಜಕೊಂಡು ಹೋಗುವಂತಹ ಸಾಮರ್ಥ್ಯ ಅವರಲ್ಲಿದೆ ಅನ್ನುವಂಥದ್ದನ್ನು ನಾವಿಲ್ಲಿ ಹೇಳಲಿಕ್ಕೆ ನೋಡೋದಿದ್ದೀವಿ ಹಂಗಂತ ಹೇಳಿ ಅವರು ಕನ್ನಡ ಹಂಗ ಹಿಂಗೆ ಮಾತಾಡೋರಂತೇನಿಲ್ಲ ಭಾಳ ಚೆನ್ನಾಗೇನ ಮಾತಾಡ್ತಾರ ಎಲ್ಲೂ ಏನು ವ್ಯಾಕರಣ ಶಬ್ದ ಭಾಷೆ ಬಳಕೆ ಯಾವುದರಲ್ಲೂ ವ್ಯತ್ಯಾಸ ಆಗದ ರೀತಿಯಲ್ಲಿ ಅವರು ಶಿವಕಥೆಯನ್ನು ಕನ್ನಡದಲ್ಲೂ ಕೂಡ ಹೇಳ್ತಾ ಇದ್ದಾರೆ ಯಾಕಂದ್ರೆ ಅವರು ಈಗ ಮಠ ಮಹಾರಾಷ್ಟ್ರದಲ್ಲಿರಬಹುದು ಅವ್ರು ಹುಟ್ಟಿದ್ದು ಕರ್ನಾಟಕದಾಗನ ಆ ಹಿನ್ನೆಲೆಯಲ್ಲಿ ಇವತ್ತು ಶಿವಕಥೆಯನ್ನು ಕನ್ನಡದಲ್ಲಿ ಬಹಳ ಸುಂದರವಾಗಿ ಪ್ರಾರಂಭ ಮಾಡಿದ್ದಾರೆ ಪ್ರಾರಂಭ ಮಾಡುವಾಗ ಒಂದು ಮೂರ್ನಾಲ್ಕು ಒಳ್ಳೆ ಮಾತುಗಳನ್ನು ಅವ್ರು ಹೇಳಿದರು ಶಿವಕಥೆಯನ್ನು ಕೇಳೋರು ಏನು ಪೂರ್ವ ತಯಾರಿ ಮಾಡ್ಕೋಬೇಕು ಅಂತ ಯಾವುದೇ ಶಾಸ್ತ್ರ ಇರಲಿ ಅಥವಾ ಯಾವುದೇ ಸಾಧನೆ ಇರಲಿ ಯಾವುದೇ ಪೂಜೆ ಪುನಸ್ಕಾರ ವ್ರತ ನೇಮ ಇರಲಿ ಅದಕ್ಕೆ ಅಧಿಕಾರ ಯಾಗೋದು ಬಹಳ ಮುಖ್ಯ ಯೋಗ್ಯತಾ ಬರಬೇಕು ಮೊದಲು ಆ ಯೋಗ್ಯತೆಯನ್ನು ಸಂಪಾದನೆ ಮಾಡಿಕೊಂಡು ಅದರೊಳಗೆ ಹೆಜ್ಜೆ ಇಟ್ಟಿವೆ ಅಂದರೆ ಮಾತ್ರ ಯಶಸ್ಸನ್ನು ನಾವು ಮುಟ್ಲಿಕ್ಕೆ ಸಾಧ್ಯ ಕುಸ್ತಿ ಕಣಕ್ಕೆ ಒಮ್ಮೆಲೆ ಅಂಗಿ ಕಳದ ಜೀ ಇಳಕ್ಕೆ ಇಳಕೆ ಬರ್ತೇನು ಹಂಗೇನಾರ ಇಳಿದ್ರೆ ಪೈಲ್ವನ್ರ ಬಂದು ಎರಡ ಕೈ ಒಂದ ಕೈಲಿ ಎರಡು ಒಗದ್ ಬಿಡುತ್ತ ಎರಡದು ಒಗದ್ರೆ ಹೋಗಿಸಿ ಇದು ಮನ್ಯಾಗ ಬಿಳ್ಬೇಕ ಅಂತಿಂಥ ಪೈಲ್ವನ್ ಇರ್ತಾರ ಮತ್ತೆ ಅಖಾಡದ ಇಳಿಬೇಕಾದ್ರ ಮೊದಲು ಏನು ಮಾಡ್ಬೇಕು ನಾವು ತಯಾರಿ ಮಾಡಬೇಕು ತಾಲೀಮ್ ಮಾಡಬೇಕು ಗರಡಿಯೊಳಗೆ ಹೋಗಿ ಟ್ರೈನಿಂಗ್ ತಗೊಳ್ಬೇಕು ಆಮೇಲೆ ಅಖಾಡದೊಳಗೆ ಇಡ್ಲಿಕ್ಕೆ ಅವಕಾಶ ಆವಾಗ ಅಧಿಕಾರ ಬರುತ್ತದೆ ಹಂಗೆ ಶಿವಕಥೆಯನ್ನು ಕೇಳೋದಕ್ಕೂ ಕೂಡ ಅಧಿಕಾರ ಬೇಕಲ್ಲ ಆ ಅಧಿಕಾರ ಹೆಂಗಿರಬೇಕು ಅನ್ನೋದನ್ನ ಮೊದಲು ಹೇಳ್ತಾರೆ ನೀವು ಮನೆ ಕಟ್ತೀರಿ ಮನೆ ಕಟ್ಟೋಕ್ಕಿಂತಲೂ ಮೊದಲು ಏನು ರೆಡಿ ಮಾಡ್ಕೊಳ್ತೀರಿ ಪಾಯ ಚಲೋ ಇರ್ಬೇಕು ಹೌದು ಬೇಸ್ಮೆಂಟ್ ಚಲೋ ಇರ್ಬೇಕು ನೀವು ಬೇಸ್ಮೆಂಟ್ ಹಾಕ್ಲಾರ್ದ ಮನಿ ಕಟ್ಟಿದ್ರಿ ಅಂದ್ರ ಕೃಷ್ಣವ್ ಅವಾಗ ಬಂದ್ಲವು ಅಂದ್ರೆ ಮನಿ ತಗೊಂಡ ಹೋಗಿಬಿಡ್ತವೆ ಹೋಗೇ ಬಿಡ್ತ ಕೃಷ್ಣಾರ್ಪಣೆ ವಸ್ತು ಅನ್ನೋದಾಗ ಕೃಷ್ಣ ಬಂದ್ರು ಏನಾಗಬಾರ್ದ ಮನಿ ಅಂದ್ರೆ ಮೊದಲು ಏನ್ ಮಾಡ್ಕೋಬೇಕು ನಾವು ಭದ್ರ ಬುನಾದಿಯನ್ನು ಹಾಕಬೇಕು ಬುನಾದಿ ಪಾಯ ಬೇಸ್ಮೆಂಟ್ ಗಟ್ಟಿ ಹಂಗಿತ್ತು ಅಂದ್ರ ಮನೆ ನೂರು ವರ್ಷ ಏನು ಆಗಿಲ್ಲ ಹಂಗ ಕಥೆಯನ್ನು ಕೇಳುವ ಅವರು ಮೊದಲ ಶ್ರವಣದ ಕಟ್ಟಡವನ್ನು ಕಟ್ಟೋದಕ್ಕಿಂತಲೂ ಮೊದಲ ನಮ್ಮ ಪೂರ್ವ ತಯಾರಿ ಬೇಸ್ಮೆಂಟ್ ಅನ್ನೋ ಅಧಿಕಾರಿ ಗುಣವನ್ನು ಸಂಪಾದನೆ ಮಾಡಿಕೊಳ್ಳೋದು ಬಹಳ ಮುಖ್ಯ ಆಗಿರುತ್ತದೆ ಅದನ್ನು ಇವತ್ತು ಪೂರ್ಣವಾಗಿ ನಮಗೆಲ್ಲ ಪರಿಚಯ ಮಾಡಿಕೊಟ್ಟ ಕೇಳೋ ಹೆಂಗಿರಬೇಕು ಆಮೇಲೆ ಈ ಶಿವ ಕಥೆ ಎಲ್ಲಿಂದ ಬಂತು ಇಲ್ಲಿ ತನಕ ಹ್ಯಾಂಗೆ ಬಂದ್ಬಿಟ್ತು ಅದರೆಲ್ಲ ಹಿಸ್ಟ್ರಿನ ವಿಸ್ತೃತವಾಗಿ ನಿಮಗೆಲ್ಲ ಹೇಳಿದ್ದಾರೆ ಅಪೂರ್ವ ತಯಾರಿಯೊಳಗೆ ಮೊದಲನೇದು ಕಥೆಯನ್ನು ಕೇಳೋದಕ್ಕೆ ದೃಢವಾದ ಸಂಕಲ್ಪ ಮಾಡಬೇಕು ನಾನು ಕಥೆಯನ್ನೇ ಕೇಳ್ತೀನಿ ಶಿವನ ಕಥೆಯನ್ನು ಭಕ್ತಿಯಿಂದ ಕೇಳ್ತೀನಿ ನಿಷ್ಠೆ ಬಹಳ ಮುಖ್ಯವಾಗಿರುವಂತಹದ್ದು ನಿಶ್ಚಯೇನ ತಿಷ್ಠೀತೆ ಅಂತ ಆ ಕಡೆ ಈ ಕಡೆ ಅಳಗಾಡ್ಲಾರ್ದಂಗೆ ಅನನ್ಯವಾಗಿರುವಂತಹ ಶ್ರದ್ಧೆಯನ್ನ ಇಟ್ಕೊಂಡು ನಾನು ಎಷ್ಟೇ ತೊಂದರೆ ಆದರೂ ಪರವಾಗಿಲ್ಲ ಈ ಕಥೆಯನ್ನ ಕೇಳ್ತೇನೆ ಅನ್ನೋ ದೃಢವಾದ ಸಂಕಲ್ಪ ಮಾಡಬೇಕು ಪೂರ್ಣವಾಗಿ ಕೇಳ್ತೇನೆ ಅನ್ನುವಂತ ಸಂಕಲ್ಪ ಆಮೇಲೆ ಎರಡನೇ ಮಾತೇನು ಹೇಳಿದ್ರು ಅವರು ಅಂದ್ರ ನಮ್ಮ ಆಹಾರ ಸಾತ್ವಿಕವಾದ ಆಹಾರ ಇರಬೇಕು ಪ್ರತಿಯೊಂದು ಸಾಧನೆಗೆ ಊಟದ ಪಾತ್ರ ಬಹಳ ಮುಖ್ಯ ಶತ ವಿಹಾಯ ಭಕ್ತವ್ಯಂತ ಹೇಳಿದ್ರವ್ರು ನೂರು ಕೆಲಸ ಬಿಟ್ಟು ಹೊಟ್ಟೆ ಹಸ್ದಿತ್ತು ಅಂದ್ರೆ ನೂರು ಕೆಲಸ ಬಿಟ್ಟು ಊಟ ಮಾಡಿಬಿಡೋದು ಮತ್ ಕೆಲಸ ಬಿಟ್ಟು ಊಟ ಅಂತ ತಿಳ್ಕೊಂಡು ಊಟ ಮಾಡಿದ ಮೇಲೆ ಮತ್ತೆ ಊಟ ಮಾಡಕ್ ಹೋಗುದಲ್ಲ ಹೊಟ್ಟೆ ಹಸ್ದಾಗ ಹೊಟ್ಟೆ ಹಸ್ದಾಗ ನೂರಾರು ಕೆಲಸ ನಮ್ಮ ಮುಂದೆ ಇದ್ರೂ ಕೂಡ ಕೆಲ್ಸದ ಒತ್ತಡ ಇದ್ರೂನು ಕೂಡ ಆ ಕೆಲಸದ ಕಡೆಗೆ ಲಕ್ಷ ಕೊಡ್ಲಾರ್ದ ಬಿಟ್ಟು ಹೋಗಿ ಮೊದಲ ಊಟ ಮಾಡು ಅಂತ ಹೇಳಿ ಮತ್ತೆ ಹಸಿಲಾರ್ದ ಊಟ ಮಾಡೋದಲ್ಲ ಹಸುದು ಊಟ ಮಾಡಬೇಕು జసేఖే అన్ వయసా వనేగ మన్ ఎంత ఊట నామీవో అంత మనస్సు నమూ తయార శివకథయ కళో సాత్వికవార సాత్వికవ ఆహార సేవసికవ తయార ಸಾತ್ವಿಕವಾದ ಮನಸ್ಸು ಅಂದ್ರೆ ಅದರೊಳಗೆ ಕಥೆ ಅನ್ನುವಂಥ ಶಿವಕಥೆ ಅನ್ನುವಂಥ ಜ್ಞಾನ ನಮ್ಮಲ್ಲಿ ಬೀಜದ ರೂಪದಲ್ಲಿ ಬಿತ್ಕೊಳ್ಳಿಕ್ಕೆ ಒಂದು ಭೂಮಿಕೆಯನ್ನು ನಾವು ತಯಾರು ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ ಅದಕ್ಕಾಗಿ ಪ್ರತಿಯೊಬ್ಬ ಮನುಷ್ಯನಿಗೆ ಆಧ್ಯಾತ್ಮ ಸಾಧನೆಯಲ್ಲಿ ಊಟದ ಪಾತ್ರ ಬಹಳ ಮುಖ್ಯವಾಗಿರುವಂಥ ಅನ್ನ ರೂಪ ತನುರೂಪ ವೃದ್ಧಿ ನಾವು ಎಂಥ ಅನ್ನ ಊಟ ಮಾಡ್ತೇವೋ ಅದಕ್ಕೆ ಅನುಗುಣವಾಗೆ ನಮ್ಮ ದೇಹ ನಮ್ಮ ಮನಸ್ಸು ತಯಾರಾಗ್ತದೆ ಶಾಸ್ತ್ರದಲ್ಲಿ ಇವತ್ತೇ ನಾವು ಊಟ ಮಾಡ್ತೀವಲ್ಲ ಇವತ್ತು ಊಟ ಮಾಡಿದ್ದು ಅದು ಅನ್ನ ರಸ ರೇತಸ್ಸು ಪರಿವರ್ತನೆ ಹಾಕೋತ್ ಹಾಕೋತ್ ಹಾಕೋ ಸಪ್ತ ಧಾತುಗಳ ರೂಪದಲ್ಲಿ ಪರಿವರ್ತನೆಯಾಗಿ ಕೊನೆಗೆ ಇವತ್ತು ಊಟ ಮಾಡಿದ್ದ ಹೋಗಿ ಇಪ್ಪತ್ತೊಂದನೇ ದಿವ್ಸಕ್ಕೆ ಮನಸ್ಸಾಕತೆ ಅಂತ ಇಪ್ಪತ್ತೊಂದನೇ ದಿವಸಕ್ಕೆ ಮನಸ್ಸಕ್ಕತಿ ಇವತ್ತು ಊಟ ಮಾಡಿದ್ದು ನೀವು ಯಾವಾಗಾದರೂ ಮೇಲೆ ನಿಮ್ಮ ಮನಸ್ಸು ಚಂಚಲ ನಿಮ್ಮ ಮನಸ್ಸಿನೊಳಗೆ ಕೆಟ್ಟ ಬುದ್ಧಿ ಬಂತು ಅಂದ್ರೆ ನೀವು ತಿಳ್ಕೊಳ್ಬೇಕು ಇಪ್ಪತ್ತೊಂದು ದಿವಸ ಹಿಂದ ಏನೋ ಒಂದು ಕೆಟ್ಟ ಆಹಾರವನ್ನು ನಾನು ಸೇವನ ಮಾಡೀನಿ ಅದರದ್ದು ಫಲ ಇವತ್ತು ನನಗೆ ಮನಸ್ಸಿನಾಗ ಬರಕತ್ತೈತಿ ಅಂತ ತಿಳ್ಕೊಂಡ್ಬಿಡ್ಬೇಕು ಅದಕ್ಕಾಗಿ ಅನ್ನವೇ ಮುಂದೆ ಹೋಗಿ ಮನಸ್ಸಾಗಿ ಪರಿವರ್ತನೆ ಆಗೋಣದರಿಂದ ಎಂಥ ಅನ್ನ ನಾವು ದೇಹಕ್ಕೆ ಹಾಕ್ತೀವೋ ಅಂಥ ನಮ್ಮದು ತಯಾರಾಗ್ತ ತಯಾರಾಗ್ತದೆ ಇದು ಗೊತ್ತಿಲ್ಲದಕ್ಕೆ ಇವತ್ತು ಮನುಷ್ಯ ಎಂತೆಂಥದೊ ಆಹಾರವನ್ನ ದುಶ್ಚಟದ ಪದಾರ್ಥಗಳನ್ನು ಸೇವಿಸಿ ತನ್ನ ಜೀವನವನ್ನ ಮನಸ್ಸನ್ನ ದೇಹವನ್ನ ಹಾಳು ಮಾಡ್ಕೊಳ್ತಾ ಇದ್ದ ಹಾಳು ಮಾಡ್ಕೊಳ್ತಾ ಇದ್ದ ಅದು ಆಗಬಾರ್ದು ಗುಟ್ಕಾ ತಿನ್ನೋದು ತಂಬಾಕು ತಿನ್ನೋದು ಸಿಗರೇಟ್ ಸೇರೋದು ಬಿಡಿ ಸೇರೋದು ಮಾಂಸ ತಿನ್ನೋದು ಇವೆಲ್ಲ ತಾಮಸ ಆಹಾರಗಳು ಸರಾಯಿ ಕೊಡೋದು ನಮ್ಮ ಜೀವನನೇ ಹಾಳು ಮಾಡ್ತವೆ ಇದರಿಂದ ಯಾರಿಗೂ ಉಪಯೋಗ ಆಗಂಗಿಲ್ಲ ಸುಮ್ಮನೆ ಒಂದು ಕ್ಷಣ ಏನೋ ಭ್ರಾಂತಿ ಅದ ಸುಖ ಅನ್ನುವಂಥ ಭ್ರಾಂತಿಗೆ ಬೆನ್ನು ಹತ್ತಿ ಜೀವನವನ್ನು ನಾವು ಬಲಿ ಕೊಡ್ತಾ ಇವತ್ತು ಕರ್ನಾಟಕದೊಳಗೆ ನೋವಿನ ಸಂಗತಿ ಏನು ಅಂದ್ರ ಇಡೀ ಕರ್ನಾಟಕದೊಳಗೆ ಏನು ತಾಲೂಕುಗಳದ ಎಲ್ಲಾ ತಾಲೂಕುಗಳಿಗಿಂತಲೂ ಚಿಕ್ಕೋಡಿ ತಾಲೂಕಿನೊಳಗೆ ಕ್ಯಾನ್ಸರ್ ರೋಗ ಹೆಚ್ಚಾಗ್ತಿ ಅಂತ ಚಿಕ್ಕೋಡಿ ತಾಲೂಕಿನೊಳಗೆ ಹಳ್ಳಿ ಎಲ್ಲ ಪ್ರದೇಶಗಳನ್ನು ಹಿಡ್ಕೊಂಡು ಕ್ಯಾನ್ಸರ್ ಬರೋದು ಅದರಿಂದ ನಮ್ಮ ಆಹಾರ ವಿಹಾರ ಸರಿಯಾಗಿ ಇಲ್ಲದಕ್ಕೆ ಬರ್ತದೆ ಅದಕ್ಕೆ ತಂದೆ ತಾಯಂದಿರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳೋದ್ರ ಜೊತೆಗೆ ಮಕ್ಕಳು ದುಶ್ಚಟಕ್ಕೆ ಬಲಿಯಾಗಲಾರ್ದಂಗೆ ನೋಡಿಕೊಳ್ಳೋದು ಕೂಡ ತಂದೆ ತಾಯಿಯಿಂದ ಗುರುತರವಾಗಿರುವಂಥ ಜವಾಬ್ದಾರಿ ಅನ್ನೋದನ್ನು ನಾವು ಈ ವೇದಿಕೆಯ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ ಅದಕ್ಕೆ ಮನೆಯಿಂದ ನಾವು ಈ ದುಶ್ಚಟಕ್ಕೆ ಕಾರಣ ಆಗಿರುವಂಥ ಪದಾರ್ಥಗಳನ್ನು ದೂರಿಡಬೇಕು ಕೇವಲ ಮನೆಯಿಂದ ಅಲ್ಲ ನಮ್ಮ ಊರಿನಿಂದನೂ ಇಡಬೇಕು ಅನ್ನೋ ಒಂದು ಸಂಕಲ್ಪವನ್ನು ಮಾಡಿ ನಾವೆಲ್ಲ ಹೊರಟಿದ್ದಾದ್ರೆ ಊರನ್ನು ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ ಅದರಿಂದ ಏನೂ ಲಾಭ ಇಲ್ಲ ಬದಲಾಗಿ ಎಲ್ಲ ದೃಷ್ಟಿಯಿಂದ ನಾವು ಹಾಳಾಗ್ತೀವಿ ಎಲ್ಲ ದೃಷ್ಟಿಯಿಂದ ಹಾಳಾಗ್ತೀವಿ ಅದಕ್ಕಾಗಿ ಕೆಟ್ಟ ಪದಾರ್ಥಗಳನ್ನು ಸೇವನೆ ಮಾಡುವ ಒಂದು ಊರು ಹೊರಗೆ ಒಂದು ಕತ್ತಿ ಮೈತಿತ್ತಂತ ಒಣ ಹುಲಿ ಮೈತಿತ್ತಂತ ಒಬ್ಬ ಬಂದು ಕೇಳಿದ ಆ ಕತ್ತಿಯನ್ನು ನೋಡಿದ ಅದೇನು ಒಣ ಹುಲಿ ಮೈತಿತ್ತಲ್ಲ ಅದ್ರ ಪಕ್ಕಕ್ಕೆ ಒಂದು ಹೊಲ ಆ ಹೊಲದೊಳಗೆ ಹಚ್ಚ ಹಸಿರಾಗಿರುವಂಥ ಬೆಳೆ ಇತ್ತು ಅದು ಎದ್ರು ಬೆಳೆಯಿತ್ತು ಅಂದ್ರೆ ತಂಬಾಕ್ರ ಬೆಳೆಯಿತ್ತು ಹಚ್ಚ ಹಸಿರಾಗಿತ್ತು ಇದು ಮಾತ್ರ ಆ ಕಡೆಗೆ ತಿರುಗಿ ಸಹಿತ ನೋಡ್ಲಾರ್ದ ಒಣ ಹುಲ್ ಬೇಕು ಅಂತ ತಿರುಗಿಡ್ತಿತ್ತು ಒಬ್ಬ ಮನುಷ್ಯ ಹೋದ ಅದ್ರ ಹತ್ರ ಹೋಗಿ ಎಷ್ಟು ಚಲೋ ಹಸುರು ಹುಲ್ಲದ ಅದನ್ನು ಬಿಟ್ಟು ಇಲ್ಲಿ ಒಣ ಹುಲ್ ಯಾಕೆ ಮೈ ಅಂತ ಕತ್ತೆಯನ್ನು ಕೇಳಿದ್ದ ಅವಾಗ ಕತ್ತೆ ಹೇಳ್ತಂತ ಹಿಂದಿನ ಜನ್ಮದೊಳಗೆ ಅದನ್ನು ತಿಂದಿದ್ದಕ್ಕೆ ಈಗ ನಾನು ಕತ್ತೆ ಕೊಟ್ಟೇನೆ ಇಲ್ಲಿ ಈ ಜನ್ಮದೊಳಗು ಅದನ್ನು ತಿಂದೆ ಅಂದ್ರೆ ಮುಂದೆ ಏನು ಅಕ್ಕನೋ ಏನೋ ಗೊತ್ತಿಲ್ಲ ಅದಕ್ಕೆ ನಾನು ಆ ಕಡೆ ಹೋಗ್ತಾ ಇಲ್ಲ ಅಂತ ಹೇಳ್ತಂತ ತಂಬಾಕ್ ತಿನ್ನೋರ ಪರಿಸ್ಥಿತಿ ಏನಕ್ಕ ವಿಚಾರ ಮಾಡಿ ಅದಕ್ಕೆ ಈ ಜನ್ಮದಲ್ಲೂ ಕೂಡ ನಮ್ಮ ಜೀವನವನ್ನು ಹಾಳು ಮಾಡಿಕೊಂಡು ಭವಿಷ್ಯವನ್ನು ಕೂಡ ಹಾಳು ಮಾಡುವಂತಹ ದುಶ್ಚಟಗಳನ್ನು ನಾವು ದೂರ ಇರಿಸಿ ಸಾತ್ವಿಕ ಆಹಾರವನ್ನು ಸೇವನೆ ಮಾಡೋದ್ರ ಮೂಲಕ ಮನಸ್ಸನ್ನು ಸಾತ್ವಿಕಗೊಳಿಸಿಕೊಂಡು ಶಿವಕಥೆಯನ್ನು ಕೇಳೋದಕ್ಕೆ ನಾವು ಅಧಿಕಾರವನ್ನು ಪಡೆದುಕೊಳ್ಳಬೇಕು ಅನ್ನುವಂಥ ಮಾತುಗಳನ್ನು ಶ್ರೀಗಳವರು ಹೇಳಿದ್ದಾರೆ ಇಂಥ ಅನೇಕ ವಿಚಾರಗಳನ್ನು ಇವತ್ತು ಭೂಮಿಕೆಯ ರೂಪದಲ್ಲಿ ನೀವೆಲ್ಲ ಕೇಳಿದವರಾಗಿದ್ದೀರಿ ಪ್ರತಿದಿನ ಸರಿಯಾಗಿ ಏಳು ಗಂಟೆಗೆ ಪ್ರಾರಂಭ ಆಗ್ತದೆ ಯಾರು ಬರಲಿ ಬಿಡಲಿ ಏಳು ಗಂಟೆಗೆ ಅಂದರೆ ಏಳು ಗಂಟೆಗೆ ಏಳು ಗಂಟೆಗೆ ಐದು ನಿಮಿಷ ಮೊದಲ ಎಲ್ಲರೂ ಇಲ್ಲಿ ಇರ್ತಾರೆ ವಿದ್ಯಾರ್ಥಿಗಳು ಬಂದಿರ್ತಾರೆ ಶ್ರೀಗಳು ಬಂದಿರ್ತಾರೆ ಶಿವಕಥೆಯನ್ನು ಕೇಳೋದು ಅಂದರೆ ಇದು ಬರೀ ಶ್ರವಣ ಅಲ್ಲ ಇದೊಂದು ವ್ರತ ವ್ರತ ಅನ್ನೋ ದೃಷ್ಟಿಯನ್ನು ಇಟ್ಕೊಂಡು ಈ ಶಿವಕಥೆಯನ್ನು ಕೇಳಬೇಕು ಹೆಂಗೆ ಒಂದು ಸಮಯವನ್ನು ನಿಗದಿ ಮಾಡಿರ್ತಾರಲ್ಲ ಹಂಗ ಈ ಶ್ರವಣಕ್ಕೂ ಕೂಡ ಸಮಯವನ್ನು ನಿಗದಿ ಮಾಡಿ ಏಳು ಗಂಟೆಗೆ ಪ್ರಾರಂಭ ಆಮೇಲೆ ಎಂಟು ಎಂಟುವರೆಗೆ ಮುಗಿತದ ಒಂಬತ್ತರೊಳಗೆ ಜಗದ್ಗುರುಗಳ ಆಶೀರ್ವಚನ ಸಮೇತವಾಗಿ ಮಂಗಳಾರತಿ ಆಗ್ತದೆ ಏಳರಿಂದ ಒಂಬತ್ತು ಅಂದ್ರೆ ಅದು ಗ್ರೀನ್ ಲೈಟ್ ಗ್ರೀನ್ ಸಿಗ್ನಲ್ ಆ ಅವಧಿ ಕಾರ್ಯಕ್ರಮಕ್ಕೆ ಆಮೇಲೆ ಇನ್ನೂ ಲೇಟ್ ಆಗೈತಿ ಅಂದರೆ ಬಹಳ ಅಂದರೆ ಒಂಬತ್ತುವರಿ ಎಲ್ಲೋ ಲೈಟ್ ಒಂಬತ್ತುವರೆಗೆ ರೆಡ್ ಲೈಟ್ ಅಲ್ಲಿಗೆ ಕಾರ್ಯಕ್ರಮ ಪೂರ್ಣ ಆಗಿ ಪ್ರತಿದಿನದ ಪದ್ಧತಿಯಂತೆ ದೇವಸ್ಥಾನದಲ್ಲಿ ಸೇವಾ ಕಾರ್ಯಗಳು ಕೂಡ ಒಂಬತ್ತುವರೆಗೆ ಪ್ರಾರಂಭ ಆಗಬೇಕಾಗಿರೋದರಿಂದ ಈ ನಿಗದಿತ ಸಮಯಕ್ಕೆ ಅನುಗುಣವಾಗಿ ನೀವೆಲ್ಲರೂ ಕೂಡ ಬಂದು ಈ ಶಿವಕಥೆಯನ್ನು ಯಶಸ್ವಿಗೊಳಿಸ್ಬೇಕು ಅಂತ ಹೇಳಿ ನಿಮಗೆಲ್ಲ ಸೂಚನೆಯನ್ನು ಕೊಟ್ಟು ಸುಂದರವಾಗಿ ನಡೆಯುವಂಥ ಶಿವಕಥಾ ಬೋಧಾಮೃತ ಬಹುತೇಕ ಅವರು ಹೇಳುವಂಥ ಕಥೆ ಶಿವಕಥೆ ಅದು ಎರಡೂರು ಕ್ಷೇತ್ರಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಶಿವಕಥೆ ಯಾರು ಶಿವಕಥೆಯನ್ನು ಕೇಳ್ತಾರೋ ಅವರ ಎಲ್ಲ ವ್ಯಥೆಗಳು ದೂರ ಆಗ್ತವಾ ಅನ್ನೋದನ್ನು ನಾವು ಅರ್ಥ ಮಾಡಿಕೊಂಡು ನಮ್ಮ ವ್ಯಥೆಗಳನ್ನು ಕಳ್ಕೊಳ್ಬೇಕು ಅಂದ್ರೆ ಕಥೆಗಳನ್ನು ಕೇಳಬೇಕು ಅನ್ನುವಂತ ಮಾತನ್ನ ಇಲ್ಲಿ ಹೇಳಿ ಆ ಕಥೆಯನ್ನು ಹೇಳಿರುವಂತಹ ಕೇಳಿರುವಂತಹ ಸಂಗೀತ ಕಲಾ ಬಳಗದವರಿಗೆ ಪಾಲ್ಗೊಂಡಿರುವ ತಮ್ಮೆಲ್ಲರಿಗೂ ಕೂಡ ಸಣ್ಣಮಂಗಲವನ್ನು ಹಾರೈಸಿ